ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ನಮ್ಮ ಇತ್ತೀಚಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ನ ಒಂದು ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ, ಬಿಹಾರದ ರಸ್ತೆಗಳ ಯೋಜನೆಗಾಗಿ ಇಪ್ಪತ್ತಾರು ಸಾವಿರ ಕೋಟಿಗಳನ್ನು ನೀಡೋದಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಬಿಹಾರ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪೂರ್ವೋದಯ ಯೋಜನೆಯನ್ನು ರೂಪಿಸಲಾಗಿದೆ. ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿ ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು ಹನ್ನೆರಡು ಕೈಗಾರಿಕಾ ಪಾರ್ಕ್ಗಳನ್ನು ಮಂಜೂರು ಮಾಡಲಾಗಿದೆ. ಅರವತ್ತ್ಮೂರು ಸಾವಿರ ಹಳ್ಳಿಗಳಲ್ಲಿ ಐದು ಕೋಟಿಯಷ್ಟು ಬುಡಕಟ್ಟು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಪ್ರಧಾನಮಂತ್ರಿ ಜನಜಾತೀಯ ಉನ್ನತ ಗ್ರಾಮ ಅಭಿಯಾನವನ್ನು ಕೂಡ ಪ್ರಾರಂಭ ಮಾಡಲಾಗ್ತಾ ಇದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಅಡಿಯಲ್ಲಿ ಒಂದು ಕೋಟಿ ಬಡ ಮತ್ತು ಮಧ್ಯಮ ಕುಟುಂಬದ ಜನರಿಗೆ ಮನೆಯನ್ನು ನಿರ್ಮಿಸೋದಕ್ಕೋಸ್ಕರ ಹತ್ತು ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಹೊಸ ತೆರಿಗೆ ಪದ್ಧತಿಯನ್ನು ನೋಡ್ತಾ ಹೋಗೋದಾದರೆ, ಸುಮಾರು ಮೂರು ಲಕ್ಷದವರೆಗೆ ಆದಾಯವನ್ನು ಹೊಂದಿರುವಂಥವರಿಗೆ ಯಾವುದೇ ರೀತಿಯಾದಂತಹ ತೆರಿಗೆ ಇರೋದಿಲ್ಲ. ಮೂರು ಮೂರರಿಂದ ಏಳು ಲಕ್ಷದ ಒಂದು ಆದಾಯದ ಮಿತಿ ಇರುವವರಿಗೆ ಐದು ಪರ್ಸೆಂಟ್ನಷ್ಟು ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಏಳರಿಂದ ಹತ್ತು ಲಕ್ಷ ಆದಾಯ ಇರುವವರಿಗೆ ಹತ್ತು ಪರ್ಸೆಂಟ್ ಒಂದು ತೆರಿಗೆಯನ್ನು ಕಟ್ಟಬೇಕು. ಹತ್ತರಿಂದ ಹನ್ನೆರಡು ಲಕ್ಷ ಆದಾಯ ಇರುವವರು ಹದಿನೈದು ಪರ್ಸೆಂಟ್ನಷ್ಟು ತೆರಿಗೆಯನ್ನು ಕಟ್ಟಬೇಕು. ಹನ್ನೆರಡರಿಂದ ಹದಿನೈದು ಲಕ್ಷ ವಾರ್ಷಿಕ ಆದಾಯ ಉಳ್ಳಂಥವರು ಸುಮಾರು ಇಪ್ಪತ್ತು ಪರ್ಸೆಂಟ್ನಷ್ಟು ತೆರಿಗೆಯನ್ನು ಕಟ್ಟಬೇಕಾಗತ್ತೆ. ಹದಿನೈದು ಲಕ್ಷದ ಮೇಲ್ಪಟ್ಟು ಇರುವಂಥವರು ಸುಮಾರು ಮೂವತ್ತು ಪರ್ಸೆಂಟ್ನಷ್ಟು ಅವರ ಆದಾಯದಲ್ಲಿ ತೆರಿಗೆಯನ್ನು ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಇದರ ಜೊತೆ ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಒಂದು ಬಜೆಟ್ನ ಒಟ್ಟು ವೆಚ್ಚವನ್ನು ನಾವು ನೋಡೋದಾದರೆ ನಲವತ್ತೆಂಟು ಸಾವ್ ನಲವತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಹನ್ನೆರಡು ಕೋಟಿ ರೂಪಾಯಿಗಳು. ಪ್ರಮುಖ ಯಾವ್ಯಾವ ಒಂದು ಕ್ಷೇತ್ರಕ್ಕೆಲ್ಲ ನಮ್ಮ ಈ ಸಲದ ಬಜೆಟನ್ನು ವೆಚ್ಚವನ್ನು ಮಾಡ್ತಾ ಇದ್ದಾರೆ ಅಂತ ನೋಡಿದರೆ, ರಕ್ಷಣೆಗೆ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳು, ಬಡ್ಡಿ ಪಾವತಿಯನ್ನು ಮಾಡೋದಕ್ಕೋಸ್ಕರ ಹನ್ನೊಂದು ಲಕ್ಷದ ಅರವತ್ತೆರಡು ಸಾವಿರದ ಒಂಬೈನೂರ ನಲವತ್ತು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡ್ತಾ ಇದ್ದಾರೆ. ಸಬ್ಸಿಡಿ ವೆಚ್ಚ, ಇದರಲ್ಲಿ ಹಲವಾರು ಖಾತೆಗಳನ್ನು ಬರ್ತವೆ. ಅದರಲ್ಲಿ ಮೂರು ಲಕ್ಷದ ಎಂಬತ್ತೊಂದು ಸಾವಿರದ ನೂರ ಎಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಲಾಗ್ತಾ ಇದೆ. ಆರೋಗ್ಯಕ್ಕೋಸ್ಕರ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ.
ಇದರ ಜೊತೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಲಾಗ್ತಾ ಇದೆ. ಗ್ರಾಮೀಣಾಭಿವೃದ್ಧಿಗೆ ಎರಡು ಕೋ ಎರಡು ಲಕ್ಷದ ಅರವತ್ತೈದು ಸಾವಿರದ ಎಂಟುನೂರ ಎಂಟು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡ್ತಾ ಇದ್ದಾರೆ. ಇದಿಷ್ಟು ಬಜೆಟ್ನ ಕುರಿತಾದಂತಹ ಸಂಕ್ಷಿಪ್ತವಾದ ಮಾಹಿತಿ.